Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬೀಟ್ರೋಟ್ ಬಿರಿಯಾನಿ ಮಾಡೋಣ ಅಂತ. ಅಂದರೆ ಬೀಟ್ರೋಟ್ ಹಾಕಿ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅಂದರೆ ಇದು ಬ್ಲಡ್ ಇನ್ಕ್ರೀಸ್ ಆಗೋದಕ್ಕೆ ಮತ್ತು ಮಕ್ಕಳು ತಿನ್ನಲ್ಲ ಅನ್ನೋರಿಗೆ ಈ ಥರ ವೆರೈಟಿ ವೆರೈಟಿ ಏನಾದರೂ ಒಂಥರ ಮಾಡಿಕೊಡ್ತಾ ಇದ್ದರೆ ಅವ್ರು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾವೇನು ನಾವು ಮನೇಲಿ ಏನು ಯಾವ ಥರ ಮಾಡಿಕೊಡ್ಬೇಕು, ಆಮೇಲೆ ಬ್ಲಡ್ ಇನ್ಕ್ರೀಸ್ ಆಗೋಕ್ಕೆ ಪ್ರೆಗ್ನೆನ್ಸಿಯಲ್ಲಿದ್ದವ್ರಿಗೆ ಬರೀ ಒಂದೇ ಥರ ಮಾಡಿಕೊಟ್ರೆ ಇಷ್ಟಪಡಲ್ಲ. ಹಾಗಾಗಿ ಎಲ್ಲ ಥರ ಸ್ವಲ್ಪ ವೆರೈಟಿ ವೆರೈಟಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಬೀಟ್ರೋಟ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ಬೇಕಾಗಿರೋ ಐಟಮ್ಸ್ಗಳು ಹೇಳ್ಬಿಡ್ತೀನಿ. ಈರುಳ್ಳಿ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ಯಾಕಂದ್ರೆ ನಾವು ಗಂಡ ಹೆಂಡ್ತಿ ಇಬ್ಬರೇ ಇರೋದ್ರಿಂದ ಸ್ವಲ್ಪ ಮಾಡ್ಕೊತೀನಿ. ನೀವು ಜನ ಜಾಸ್ತಿ ಇದ್ದಷ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ರಿ ಅಷ್ಟೇ. ಸೇಮ್ ಇದೇ ಇರುತ್ತೆ, ಜಾಸ್ತಿ ಜಾಸ್ತಿ ಐಟಮ್ಸ್ ಹಾಕ್ಕೊಳಕ್ ಬರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಸೀಳು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ, ಪುದೀನ. ಆಮೇಲೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಬೀಟ್ರೋಟ್. ಬೀಟ್ರೋಟ್ ಇಲ್ದಂಗೆ ಬಿರಿಯಾನಿ ಆಗಲ್ವಲ್ಲ, ಬೀಟ್ರೋಟು. ಆಮೇಲೆ ಖಾರದ ಪುಡಿ, ಖಾರಕ್ಕೆ ಯಾಕಂದರೆ ನಾನು ಮೂರೇ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗಾಗಿ ಒಂದು ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ. ಆಮೇಲೆ ಎಲ್ಲ ಥರದ್ದು ಸ್ಪೈಸಸ್ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಮತ್ತು ಅನಾನಸು ಇದು, ಮತ್ತು ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ. ಆಮೇಲೆ ಗರಂ ಮಸಾಲ ತೊಗೊಂಡಿದ್ದೀನಿ, ಬಿರಿಯಾನಿ ಎಲೆ ಮತ್ತು ಇನ್ನೊಂದು ಥರದ ಎಲೆ ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಲು ಹಾಕ್ತಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಫ್ರೆಶ್ ಆಗಿ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ಯಾಕೆಟಿಂದೆಲ್ಲ ಹಾಕಿದ್ರೆ ಅಷ್ಟು ರುಚಿ ಬರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಚಿಕ್ಕ ಕುಕ್ಕರ್ ಇದೆ, ಆದರೆ ಚಿಕ್ಕ ಕುಕ್ಕರಲ್ಲಿ ಅಷ್ಟು ಸರಿ ಆಗಲ್ಲ ಅನ್ನೋದಕ್ಕೋಸ್ಕರ ದೊಡ್ಡ ಕುಕ್ಕರೇ ಇಡ್ತಾ ಇದ್ದೀನಿ ನಾನು. ಇದರಲ್ಲಿ ತೋರ್ಸೋಕ್ಕೂ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಂತೀನಿ, ಯಾಕಂದ್ರೆ ಎಣ್ಣೆ ಅಂತೂ ಬೇಕೇ ಬೇಕು, ಎಣ್ಣೆ ಜಾಸ್ತಿ ಸ್ವಲ್ಪ. ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು ಎಣ್ಣೆನ. ಈಗ ಎಣ್ಣೆ ಕಾಯ್ತಿದ್ದಂಗೆ ಸ್ಪೈಸಸ್ ಎಲ್ಲ ಹಾಕ್ಕೊತೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಮಸಾಲೆಗಳೆಲ್ಲ ಹಾಕ್ಕೊತಾ ಇದ್ದೀನಿ. ಬಿರಿಯಾನಿ ಎಲೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸೋಂಪು ಮತ್ತು ಚಕ್ಕೆ, ಲವಂಗ, ಇವು ಏಲಕ್ಕಿ ಇವೆಲ್ಲ ಹಾಕ್ಕೊತಾ ಇದ್ದೀನಿ.
ಚೂರಿದು ಎಣ್ಣೆಲ್ಲೇ ಫ್ರೈ ಆಗಲಿ, ಅದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಒಂದೇ ತರ ಮಾಡಬಾರ್ದಲ್ವಾ, ವೆರೈಟಿ ವೆರೈಟಿ ಇದ್ರೆ ಇಷ್ಟಪಡ್ತಾರೆ. ಹಾಗಾಗಿ ಹಾಗೆ ಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ ಇವಾಗ. ಈರುಳ್ಳಿ ಹಾಕೊಂತೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಏನು ಬಣ್ಣ ಒಂದ್ ಚೇಂಜ್, ಬೀಟ್ರೋಟ್ ಹಾಕಿದ್ರೆ ಬಣ್ಣ ಚೇಂಜ್ ಅಲ್ವಾ, ಹಾಗಾಗಿ ಅದೊಂಚೂರು ಚೇಂಜ್ ಆಗ್ಬೋದು, ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಪುದೀನ ಹಾಕೊಂತಿದ್ದೀನಿ. ಈ ಕೊತ್ತಂಬರಿನೂ ಹಾಕೊಂತಿದ್ದೀನಿ. ಸೊಪ್ಪು ನಾವ್ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಕೊಡುತ್ತೆ ನೋಡಿ. ಆದಷ್ಟು ಎಲ್ಲದನ್ನು ಫ್ರೆಶ್ ಆಗಿ ಹಾಕಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಒಂದು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ ನೋಡಿ. ಒಂದರಿಂದ ಒಂದೂವರೆ ಸ್ಪೂನ್ ನಾವು ಫ್ರೆಶ್ ಆಗಿ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ನೋಡಿ. ಈಗ ಬೀಟ್ರೋಟ್ ಹಾಕ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಬೀಟ್ರೋಟ್ ಅಲ್ವಾ, ಹಾಗಾಗಿ ಈಗ ಇದು ಫ್ರೈ ಆಗಿದೆ. ಇದಕ್ಕೆ ಒಂದ್ ಸ್ಪೂನ್ ಖಾರದ ಪುಡಿ ಹಾಕೊಡ್ತಾ ಇದ್ದೀನಿ. ಖಾರ ನೋಡಿ ಹಾಕೊಳ್ರಿ, ಖಾರ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ರಿ. ನಂಗೆ ಇಷ್ಟು ಸಾಕು ಅಂತ ನಾನು ಇಷ್ಟೇ ಹಾಕೊಂತ ಇದ್ದೀನಿ. ಆಮೇಲೆ ಒಂದ್ ಸ್ಪೂನ್ ಗರಂ ಮಸಾಲ ಇಲ್ಲ ಬಿರಿಯಾನಿ ಪೌಡರ್ ಅಂತ ಮನೆಯಲ್ಲೇ ನಾವೇ ಮಾಡ್ಕೊಬೋದು, ಇಲ್ಲ ಪ್ಯಾಕೆಟ್ ಸಿಗ್ತವೆ ಅದನ್ನ ತಂದು ಹಾಕೊಬೋದು. ನಾನು ಒಂದ್ ಅರ್ಧ ಸ್ಪೂನ್ ಅಷ್ಟು ಹಾಕೊಂತಿದ್ದೀನಿ ಅಷ್ಟೇ, ಯಾಕಂದ್ರೆ ನಮ್ ಕ್ವಾಂಟಿಟಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಇಷ್ಟು ಸಾಕು ನಂಗೆ. ಈ ಸ್ಟೇಜ್ ಅಲ್ಲಿ ಮೊಸರು ಬೇಕಾದ್ರೆ ಮೊಸರು ಹಾಕೊಳ್ರಿ. ನಾನು ಹಾಲು ಹಾಕ್ತಿದ್ದೀನಿ, ನಂಗೆ ಹಾಲು ಇಷ್ಟ ಅಂತ ನಾನು ಹಾಲು ಹಾಕ್ತಾ ಇದ್ದೀನಿ. ಹಾಲು ಚೆನ್ನಾಗ್ ಅನ್ಸುತ್ತೆ, ಅದಕ್ಕೋಸ್ಕರ ನೋಡಿ ಇಷ್ಟ ಹಾಲು ಹಾಕ್ತಾ ಇದ್ದೀನಿ, ಒಂದ್ ಲೋಟದಷ್ಟು ಹಾಲು ಹಾಕ್ತಾ ಇದ್ದೀನಿ.
ಈಗ ಇದು ಎಲ್ಲ ಸ್ವಲ್ಪ ಕುದ್ರೆ ಇವಾಗ ರುಚಿಗೆ ಉಪ್ಪು ಹಾಕ್ತೀನಿ. ನಾ ಈ ಇದ್ರಲ್ಲಿ ಒಂದ್ ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಇದ್ರಲ್ಲಿ ಎರಡ್ ಲೋಟ ನೀರು ಹಾಕ್ತೀನಿ ನಾನು. ಎರಡ್ ಲೋಟ ಹಾಕಿದ್ದೀನಿ. ಜಾಸ್ತಿ ಬೇಕು ಅಂದ್ರೂ ಹಾಕೊಬೋದು, ಅಂದ್ರೆ ಜಾಸ್ತಿ ಹಾಕೋದ್ರಿಂದ ಅನ್ನ ಉದ್ರುದ್ರು ಬರಲ್ಲ, ಹಾಗಾಗಿ ಅಷ್ಟೇ. ಈಗ ಉಪ್ಪು ಹಾಕಿದ್ದೀನಿ. ಈಗ ಅಕ್ಕಿ ಹಾಕ್ತೀನಿ ನೋಡಿ. ಆಲ್ರೆಡಿ ಎಲ್ಲ ನೆನೆಸಿ ತೊಳೆದಿಟ್ಟಿದ್ದೀನಿ. ಹಾಗಾಗಿ ಒಂದು ಕಪ್ ರೈಸ್ ಹಾಕ್ತೀನಿ. ಈಗ ಅಕ್ಕಿ ಹಾಕ್ತಾ ಇದ್ದೀನಿ ನೋಡಿ. ಬೇಗ ಆಗ್ಬೇಕು ಅಂದ್ರೆ ಬಿಸಿನೀರು ರೆಡಿ ಇಟ್ಕೊಂಡು ಹಾಕ್ರಿ. ನಾನು ನಂಗೇನು ಅರ್ಜೆಂಟ್ ಇಲ್ವಲ್ಲ ಅನ್ನೋದಕ್ಕೋಸ್ಕರ ನಾನು ಬಿಸಿನೀರು ಹಾಕಿಲ್ಲ, ತಣ್ಣೀರೇ ಹಾಕಿದ್ದೀನಿ. ನೀವು ಹಂಗೆ ಮಾಡ್ಕೊಬೋದು. ಹಾಲು ಯಾಕೆ ಹಾಕ್ತೀನಿ ಅಂದ್ರೆ ಹಾಲು ಹಾಕೋದ್ರಿಂದ ಆ ಏನು ಬೀಟ್ರೂಟ್ ಕಲರ್ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲ ನಾನು ಹಾಲು ಬೇಡ ಮೊಸರು ಹಾಕೋತೀನಿ ಅಂದ್ರೆ ಹಾಕೊಬೋದು, ಚೆನ್ನಾಗಾಗುತ್ತೆ. ಈಗ ಅರ್ಧ ಹೋಳು ನಿಂಬೆ ರಸ ಹಾಕ್ತಾ ಇದ್ದೀನಿ. ಅನ್ನ ಉದುರು ಉದುರು ಬರುತ್ತೆ ಇದ್ರಿಂದ. ಇವೆಲ್ಲ ಹಾಕಿ ಸ್ವಲ್ಪ ಕುದಿಯಕ್ ಬಿಡ್ತೀನಿ. ಒಂಚೂರು ಕುದೀತಾ ಇದ್ರೆ ತುಂಬಾ ರುಚಿಯಾಗಿ ಬರುತ್ತೆ, ಅದಕ್ಕೋಸ್ಕರ. ಇವೆಲ್ಲ ತೊಳೆದಿದ್ ನೀರು ಹಾಕಿದ್ದೀನಿ ಅಷ್ಟೇ. ಸ್ವಲ್ಪನೇ ಹಾಕಿರೋದ್ರಿಂದ ತಕ್ಷಣನೂ ಆಗುತ್ತೆ. ಈ ಸ್ಟೇಜಲ್ಲಿ ಉಪ್ಪು ಎಲ್ಲ ನೋಡ್ಕೊಳ್ಳಿ. ಖಾರ ಬೇಕು ಅಂದ್ರೆ ಖಾರ ಹಾಕೊಬೋದು, ಉಪ್ಪು ಖಾರ ನೋಡ್ಕೊಂಡ್ರೆ ಒಳ್ಳೇದು. ಈಗ ಇದು ಸ್ವಲ್ಪ ಕುದ್ರೆ ಸ್ವಲ್ಪ ಬಿಸಿ ಆಗುತ್ತೆ, ಆಮೇಲೆ ಬೇಗ ಸೀಟಿ ಬರುತ್ತೆ, ಅದಕ್ಕೋಸ್ಕರ. ಈಗ ಕುದೀತಾ ಇದೆ, ನಾನು ಲಿಡ್ ಮುಚ್ತಾ ಇದ್ದೀನಿ. ಎರಡು ಸೀಟಿ ಕೂಗಿಸ್ಕೊಂತೀನಿ, ಎರಡು ಸೀಟಿ ಬರಲಿ. ಈಗ ಏರ್ ಹೋಗಿದೆ, ಹೇಗಾಗಿದೆ ಅಂತ ನೋಡೋಣ.
ನೋಡಿ, ನಾವು ಹಾಲು ಹಾಕಿರೋದ್ರಿಂದ ಅನ್ನ ತುಂಬಾ ಕೆಂಪುಗಾಗಲ್ಲ, ಮಕ್ಕಳು ತುಂಬಾ ಇದು ಅಂತ ಅನ್ಕೊಳಲ್ಲ, ಚೆನ್ನಾಗಾಗಿದೆ ಅಂತ ಇದ್ ಮಾಡ್ಕೊಂತಾರೆ. ಯಾಕಂದ್ರೆ ಮಸಾಲೆ ಎಲ್ಲ ಮೇಲೆ ಇರುತ್ತೆ, ಹಾಗಾಗಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿ, ಕಲರ್ ಆ ಥರ ಚೇಂಜ್ ಆಗಲ್ಲ, ಹಾಲು ಹಾಕೋದ್ರಿಂದ ಇದ್ದಾಗೆ ಇರುತ್ತೆ ಬೀಟ್ರೂಟ್, ತುಂಬಾ ಕಲರ್ ಚೇಂಜ್ ಆಗಲ್ಲ. ನಾವು ಕಲರಿಗೆ ಏನು ಯೂಸ್ ಮಾಡಲ್ಲ, ಏನ್ ನಾವು ಖಾರದ ಪುಡಿ ಏನ್ ಹಾಕಿರ್ತೀವೋ ಅದೇ ಇದಿರುತ್ತೆ. ಈಗ ಟೇಸ್ಟ್ ನೋಡೋಣ ಬನ್ನಿ. ಈಗ ಬೌಲಿಗೆ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಹಾಗೆ ಹೊಗೆ ಬಾಡ್ತಾ ಇದೆ ನೋಡಿ. ಕಲರ್ ಫುಲ್ಲಾಗೂ ಇದೆ, ತುಂಬಾ ರೆಡ್ಡಿಶ್ ಅಂತ ಅನ್ಸಲ್ಲ. ಹಾಲು ಹಾಕೋದ್ರಿಂದ ಚೇಂಜ್ ಆಗುತ್ತೆ. ಈ ಇದನ್ನ ಟಿಪ್ಸ್ ಇಟ್ಕೊಳ್ಳಿ, ಹಾಲು ಹಾಕಿ. ಯಾಕಂದ್ರೆ ಹಾಲು ಹಾಕ್ದಂಗೆ ಬೇರೆ ಹಾಕಿದ್ರೆ ತುಂಬಾ ರೆಡ್ ಅನ್ಸುತ್ತೆ, ಹಾಲು ಹಾಕಿದ್ರೆ ಅಷ್ಟು ಇದಾಗಲ್ಲ, ಅವಾಯ್ಡ್ ಮಾಡುತ್ತೆ ಕಲರನ್ನು. ಹಾಗಾಗಿ ನೋಡಿ ತುಂಬಾ ಚೆನ್ನಾಗಿದೆ ಅಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವ್ದಾದ್ರು ಹೊಸ ಡಿಶ್ ತೋರಿಸ್ಬೇಕು ಅಂದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡ್ತೀನಿ. ಬಾಯ್.